ಸಾಧ್ಯ ಇದೆ ಆ ಮಗುವಿನಿಂದ. ಅಂದ್ರೆ ಓದು ಬರಹನೇ ಅಂತಲ್ಲ, ಏನಾದರೂ ಕೈ ಕಾಲು ಮೂವ್ಮೆಂಟ್ ಮಾಡುವಂಥದ್ದು ಅಥವಾ ಏನಾದರೂ ಒಂದು ಇದು ಮಾಡಬೇಕು ಅಂತ ಶಿಕ್ಷಕರು ಕೂಡ ನೇಮಕ ಮಾಡಿದ್ದಾರೆ. ಅವರಿಗೆ ಮನೆ ಮಠ ಹೋಗಿ ಶಿಕ್ಷಣವನ್ನು ಕೊಡುವಂಥದ್ದಿದೆ ಮತ್ತು ಅವರಿಗೆ ಬೆಂಗಾವಲು ಭತ್ಯೆ ಅಂತೂ ಕೂಡ ಆ, ಈ ಯೋಜನೆಯಲ್ಲಿ ಕೊಡುವಂಥದ್ದಿದೆ. ಮತ್ತೆ ಏನಂತ ಹೇಳಿದ್ರೆ, ಆ ಮೂರರಿಂದ ಮೂರರಿಂದ ಐದು ಕಿಲೋಮೀಟರ್ ದೂರದಿಂದ ಬರುವಂತ ಮಕ್ಕಳಿಗೆ ಪ್ರಯಾಣ ಭತ್ಯೆಯನ್ನು ಕೂಡ ವ್ಯವಸ್ಥೆ ಈ ಯೋಜನೆಯಲ್ಲಿದೆ, ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ. ಏನಂತ ಹೇಳಿದ್ರೆ, ಯಾವ ಮಕ್ಕಳಿಗೆ ಈಗ ದೂರದಿಂದ ಬರಬೇಕಾದ್ರೆ ಅವರಿಗೆ ಸಾರಿಗೆ ಸೌಕರ್ಯದ ಸಮಸ್ಯೆ ಇರ್ತದೆ, ಅವ್ರಿಗೆ ಬರ್ಲಿಕ್ಕಾಗಲ್ಲ ಅಂತ ಸಂದರ್ಭದಲ್ಲಿ ಆ, ಸರ್ಕಾರವೇ ಪ್ರಯಾಣ ಭತ್ಯೆಯನ್ನು ಕೊಡುವಂಥದ್ದಿದೆ. ಇಲ್ಲಿ ನಿಮ್ಮ ಶಾಲೆಯಲ್ಲಿ ಕೊಡುವಂಥದ್ದು ಬ್ಯಾಲೆನ್ಸ್ ಇದೆ. ಆದ್ರೆ ಅದೇನು ಆ, ತಾಂತ್ರಿಕ ಸಮಸ್ಯೆಯಿಂದ ಅಂತ ಹೇಳಿದ್ರು ಮೇಡಮ್. ಅಂದ್ರೆ ನಿಮ್ದು ಆಧಾರ್ ಕಾರ್ಡ್ ಅಕೌಂಟಿಗೆ ಜೋಡಣೆ ಆಗದೆ ಇರೋದ್ರಿಂದ ಈಗ ಏಳನೇ ತರಗತಿ ಮುಗಿಸಿ ಎಂಟನೇ ತರಗತಿಗೆ ಹೋಗಿರುವಂಥ ಮಕ್ಕಳದ್ದು ಕೊಡೋದು ಬ್ಯಾಲೆನ್ಸ್ ಇದೆ. ಅದು ನಾವು ನಮ್ಮ ಆ, ಸಾಮಾಜಿಕ ಪರಿಶೋಧನೆಯಲ್ಲಿ ಗಮನಿಸಿದ್ದೇವೆ. ಅದು ನಿಮ್ದೆಲ್ಲ ಟೀಚರ್ಸ್ ಏನ್ ಹೇಳ್ತಾರೆ ಅದನ್ನ ನಿಮ್ದು ಕೆಲಸ ಅಂತ ಹೇಳಿ ನೀವು ಫಾಲೋ ಅಪ್ ಮಾಡಿ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಅಂದ್ರೆ ಈಗಾಗಲೇ ನೀವು ಕಾಳಜಿ ವಹಿಸಿದ್ರೆ ಮುಂದೆ ನಿಮ್ಗೆ ಆಸ್ತಿ ಆಗ್ತಾರೆ ಅವರು. ನಾವು ಆಸ್ತಿ ಗಳಿಸಿಡುವಂಥದ್ದಲ್ಲ, ನಮ್ಮ ಮಕ್ಕಳಿಗೆ ಉ- ಉತ್ತಮ ಶಿಕ್ಷಣವನ್ನು ಕೊಟ್ರೆ ಅವರೇ ಆಸ್ತಿ ಆಗ್ತಾರೆ. ನಾವು ಎಷ್ಟೇ ಚಿನ್ನ ಹಣ ಗಳಿಸಿಟ್ರು ಕೂಡ ಅದು ಸ್ವಲ್ಪ ಕಾಲಕ್ಕೆ ಮಾತ್ರ. ಆದ್ರೆ ನಮ್ಗೆ ಜ್ಞಾನವಂತರಾದ್ರೆ, ವಿದ್ಯೆ ಇದ್ರೆ ನಾವ್ ಏನ್ ಬೇಕಾದ್ರೂ ಪಡ್ಕೊಳ್ಬಹುದು. ಆ ರೀತಿ ನಿಮ್ಮ ಮಕ್ಕಳನ್ನ ಬೆಳೆಸ್ತಾ ಇರಿ. ಆ ಮತ್ತೆ ಏನಂತ ಹೇಳ್ಬೇಕಂತ ಹೇಳಿದ್ರೆ, ಆ ಶಾಲೆಯಲ್ಲಿ ಒಂದು ಒಂದು ಶಾಲೆ ಮು- ಮುಖ್ಯವಾಗಿ ನಡಿಬೇಕಂತ ಹೇಳಿದ್ರೆ ಅದರಲ್ಲಿರುವಂತ ಮೂಲಭೂತ ಸೌಕರ್ಯ ಅಂತ ಹೇಳಿದ್ರೆ ಒಂದು ಶಾಲೆಯಲ್ಲಿ ಕೊಠಡಿ ಇರಬೇಕು. ನಿಮ್ಮ ಗ್ರಾಮದ ಶಾಲೆ ನೋಡಿದ್ವಿ ನಾವು ಕೆಲವೊಂದು, ಈಗ ಸುಮಾರು ನಾವು ಹನ್ನೆರಡು ಶಾಲೆಗಳಿಗೆ ಭೇಟಿ ಮಾಡಿದ್ದೇವೆ. ಅದರಲ್ಲಿ ನೋಡಿದಾಗ ಕೆಲವೊಂದು ಶಾಲೆಗಳಿಗೆ ಕೂತ್ಕೊಳ್ಳಿಕ್ಕೆ ಮಕ್ಕಳಿಗೆ ಕೊಠಡಿನೇ ಇರಲ್ಲ, ಎಲ್ಲೆಲ್ಲೋ ಕುಂದಿಸಿ ಅವರೆಲ್ಲ ಕಲಿಸ್ತಾ ಇದ್ದಾರೆ. ಆದ್ರೆ ಇದೆಲ್ಲ ನೋಡಿದ್ರೆ ಖುಷಿ ಆಗ್ತದೆ, ಎಲ್ಲ ಮಕ್ಕಳಿಗೂ ಎಲ್ಲ ರೀತಿಯ ಕೊಠಡಿಗಳಿದ್ದಾವೆ, ಕೂತ್ಕೊಳ್ಳಿಕ್ಕೆ ಬೆಂಚು, ಡೆಸ್ಕ್ ಎಲ್ಲ ವ್ಯವಸ್ಥೆ ಇದೆ. ಮತ್ತೆ ಎಲ್ಲ ಟೀಚರ್ಸ್ ಇದ್ದಾರೆ. ಎಲ್ಲ ಇಲ್ಲಿ ಗೆಸ್ಟ್ ಟೀಚರ್ಸ್ ಅನ್ನೋರು ಯಾರು ಇಲ್ಲ, ಎಲ್ಲ ಸರ್ಕಾರದಿಂದ ಏನ್ ನೇಮಕಾತಿ ಅದು ಎಲ್ಲ ರೆಗ್ಯುಲರ್ ಟೀಚರ್ಸ್ ಇದ್ದಾರೆ. ಅಂದ್ರೆ ಕಲಿಕೆಯಲ್ಲಿ ನಿಮ್ಮ ಮಕ್ಕಳ ಮಟ್ಟ ಎಷ್ಟಿರ್ಬೇಕು, ಎಲ್ಲ ಶಾಲೆಗಿಂತ ಮುಂದೆ ಇರಬೇಕು. ಆದ್ರೂ ನಾವು ಗಮನಿಸಿದ ಪ್ರಕಾರ ಕೆಲವೊಂದು ಮಕ್ಕಳು ಇನ್ನು ಓದು ಬರಹ ಬರೀಲಿಕ್ಕೆ ಬರದೇ ಇರೋರೇ ಇದ್ದಾರೆ. ಅದಕ್ಕೆಲ್ಲ ಕಾರಣ ಯಾರು? ಟೀಚರ್ಸ್ ಅಲ್ಲ. ನೀವು ಟೀಚರ್ಸ್ ಗಮನಕ್ಕೆ ತಗೊಂಡ್ಬರ್ಬೇಕು. ನಮ್ಮ ಮಗು ಹಿಂಗಿದೆ ಅಂತ ಹೇಳಿದ್ರೆ ನೀವು ಪ್ರತಿ ತಿಂಗಳಿಗೆ ಒಂದ್ಸಲ ಪಾಲಕರ ಸಭೆ ಮಾಡ್ಬೇಕು. ಇಷ್ಟು ಜನ ಹದಿನೆಂಟು ಜನ ಎಸ್ ಡಿ ಎಂ ಸಿ ಕಮಿಟಿಯವರು ಇದ್ದೀರಿ, ಆದ್ರೆ ಬಂದವರು ಇಲ್ಲಿ ಮೂರ್ ಜನ ಮಾತ್ರ. ಇದೆಲ್ಲ ನಿಮ್ದು ಜವಾಬ್ದಾರಿ ಬಹಳ ಇದೆ ನೋಡಿ. ಈ ಸಭೆಗೆ ಇಷ್ಟು ಜನ ನೀವು ಏನ್ ಸೇರ್ಕೊಂಡಿದ್ದೀರಲ್ಲ, ಅವರಾದ್ರೂ ಎಸ್ ಡಿ ಎಂ ಸಿ ಕಮಿಟಿಯವ್ರ ಗಮನಕ್ಕೆ ತಗೊಂಡ್ಬಂದು ಒಂದು ಪಾಲಕರ ಮತ್ತು ಟೀಚರ್ಸ್ ಮೀಟಿಂಗ್ ಮಾಡಿ ನಿಮ್ದು ಯಾರ್ಯಾರ ಮಕ್ಕಳು ಕಲಿಕೆಯಲ್ಲಿ ಹಿಂದಿದ್ದಾರೆ ಅವ್ರು ಈಗಲೇ ಮುತುವರ್ಜಿ ವಹಿಸಿ. ನೀವು ಇಲ್ಲಿಂದಲೇ ನಿಮ್ಮ ಮಕ್ಕಳು ಕಲ್ತ್ರೆ ಮುಂದೆ ಹೈಸ್ಕೂಲು ಕಾಲೇಜ್ ಹೋದ್ರೆ ಇಂಪ್ರೂವ್ ಆಗ್ತಾರೆ. ಇಲ್ಲೇ ಏನು ಬರ್ಲಿಲ್ಲ ಅಂತ ಹೇಳಿದ್ರೆ ಏನು ಒಂದು ಹತ್ತನೇತಿವರೆಗೆ ಅವ್ರ ನೈನ್ತ್ ವರೆಗೆ ಪಾಸ್ ಮಾಡುವಂಥದ್ದಂತೂ ಇದೆ. ಟೆಂತ್ ಹೋದ ಕೂಡಲೇ ಅವ್ರು ಆಟೋಮೆಟಿಕ್ಲಿ ಫೇಲ್ ಆಗ್ತಾರೆ. ಅವಾಗ ಏನ್ ಮಾಡ್ತಾರೆ? ಈ ಕಡೆ ಕೆಲಸನೂ ಮಾಡ್ಲಿಕ್ಕೆ ಬರಲ್ಲ, ಆ ಕಡೆ ಮುಂದೆ ಕಲೀಲಿಕ್ಕೂ ಆಗಲ್ಲ. ಆ ಕಾರಣಕ್ಕಾಗಿ ನಿಮ್ಮ ಏನೇ ಒಂದು ಮಾಡ್ಬೇಕಂತ ಹೇಳಿದ್ರು ಬರೀ ಟೀಚರ್ಸ್ ಕಡೆ ನಾವು ಕಳಿಸ್ತೇವೆ, ಅವ್ರು.